ಹಾಸನ ಜಿಲ್ಲೆ ಅರಸೀಕೆರೆ ನಗರ ಎಸ್ಎಂಜೆ ಸಮುದಾಯ ಭವನದಲ್ಲಿ ಗರೀಬ್ ನವಾಜ್ ವೆಲ್ಫೇರ್ ಟ್ರಸ್ಟ್ ಅರಸೀಕೆರೆ, ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು, ಶಂಕರ್ ಆಸ್ಪತ್ರೆ ಶಿವಮೊಗ್ಗ, ಜ್ಯೋತಿ ಆಪ್ಟಿಕಲ್ಸ್ ಮತ್ತು ನೇತ್ರ ಪರೀಕ್ಷಾ ಕೇಂದ್ರ ಅರಸೀಕೆರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಔಷಧ ವಿತರಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಶಿಬಿರವನ್ನು ಡಾಕ್ಟರ್ ತಾನೇಶ್ವರ್, ಡಾಕ್ಟರ್ ನೀಲೇಶ್, ಡಾಕ್ಟರ್ ಕೃತಿಕಾ, ಮುಸ್ಲಿಂ ಜಮಾತ್ ಕಮಿಟಿಯ ಕಾರ್ಯದರ್ಶಿ ನವಾಜ್ ಪಾಷಾ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಅಧ್ಯಕ್ಷ ಹೇಮಂತ್ ಕುಮಾರ್, ಬಿಎಸ್ ಅಬ್ದುಲ್ ಜಮೀಲ್, ಗರೀಬ್ ನವಾಜ್ ಟ್ರಸ್ಟ್ ಅಧ್ಯಕ್ಷ ಸೈಯದ್ ನವಾಜ್ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಬಿಪಿ, ಶುಗರ್, ನೇತ್ರ ತಪಾಸಣೆ, ಹೃದಯ ಸಂಬಂಧಿ ಕಾಯಿಲೆಗಳು, ಕಿಡ್ನಿ ಸಂಬಂಧಿ ಕಾಯಿಲೆಗಳು, ನರಗಳ ಸಂಬಂಧಿತ ಕಾಯಿಲೆಗಳಿಗೆ ನುರಿತ ವೈದ್ಯರಿಂದ ಪರೀಕ್ಷಿಸಲಾಯಿತು. ಅವಶ್ಯಕತೆ ಇದ್ದ ರೋಗಿಗಳಿಗೆ ಇಸಿಜಿ ಹಾಗೂ ಎಕೋ ಸ್ಕ್ಯಾನಿಂಗ್ ಅನ್ನು ಮಾಡಿಸಿ ರೋಗಿಗಳಿಗೆ ಉಚಿತವಾಗಿ ಔಷಧಿಯನ್ನು ಸಹ ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಬಿಎಸ್ ಅಬ್ದುಲ್ ಜಮೀಲ್, ಇಂತಹ ಶಿಬಿರಗಳನ್ನು ಆಯೋಜಿಸಿರುವುದರಿಂದ ಅನೇಕ ರೋಗಿಗಳಿಗೆ ಸಹಾಯವಾಗುತ್ತದೆ. ಬೆಂಗಳೂರು, ಶಿವಮೊಗ್ಗದಂತಹ ದೊಡ್ಡ ಆಸ್ಪತ್ರೆಗಳಿಗೆ ಪರೀಕ್ಷಿಸಲು ರೋಗಿಗಳು ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಬೇಕಾಗುತ್ತದೆ. ಅದರಿಂದ ಇಂತಹ ಶಿಬಿರದ ಸದುಪಯೋಗವನ್ನು ಪಡೆಯುವ ಮೂಲಕ ರೋಗಿಗಳು ನುರಿತ ವೈದ್ಯರಿಂದ ತಪಾಸಣೆಯನ್ನು ಮಾಡಿಸಿಕೊಂಡು ಅವರ ಸಲಹೆಗಳಂತೆ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದು ತಿಳಿಸಿದರು. ನಂತರ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಅಧ್ಯಕ್ಷ ಹೇಮಂತ್ ಕುಮಾರ್, ಗರೀಬ್ ನವಾಜ್ ಟ್ರಸ್ಟ್ ವತಿಯಿಂದ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿರುತ್ತಾರೆ. ಮುಂದೆಯೂ ಉತ್ತಮ ಸೇವೆಯನ್ನು ನೀಡಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಡಾಕ್ಟರ್ ವಿವೇಕ್, ಡಾಕ್ಟರ್ ರಜನಿ, ಶಿಲ್ಪಾ ಶಂಕರ್ ಆಸ್ಪತ್ರೆ ಶಿವಮೊಗ್ಗ ಡಾಕ್ಟರ್ ಶಂಕರ್, ಡಾಕ್ಟರ್ ತ್ಯಾಗರಾಜ್, ರಾಜೇಶ್ವರಿ ಹಾಗೂ ಗರೀಬ್ ನವಾಜ್ ಟ್ರಸ್ಟ್ನ ಸೈಯದ್ ನವಾಜ್, ಸೈಯದ್ ಶಹಬಾಸ್, ಅನ್ವರ್ ಭಾಷಾ, ನೂರ್ ಅಹಮದ್, ಜಾಫರ್, ಮಹಮ್ಮದ್ ಸಮೀರ್ ಉಪಸ್ಥಿತರಿದ್ದರು. ಮೊಹಿದ್ದೀನ್ ಪಾಷಾ, NKS TV4, Arsikere.
ಕಾಡ್ತಾ ಇದೆ. ಅವ್ರು ಮನುಷ್ಯನ ದೇಹವನ್ನೇ ಸೀಳಿ ಮತ್ತೆ ಜೋಡಿಸುವಂತಕ್ಕಂತಹ ಕಾರ್ಯಕ್ಕೆ ಅವರು ಅಷ್ಟು ಮಟ್ಟಿಗೆ ಅವರು ಸೇವೆ ಮಾಡ್ತಾರೆ. ಅವರ ಸೇವೆ ನಾವು ಎಷ್ಟು ಯಾವ ಭಾಷೆಯಲ್ಲಿ ಹೇಳಿದ್ರು ಕೂಡ ನಮಗೆ ಸಾಲದು. ಹಾಗಾಗಿ ಇವತ್ತು ಇಂಥ ಸಂದರ್ಭದಲ್ಲಿ ಈಗ ಮತ್ತೆ ಈಗ ಒಂದು ಮಹಾಮಾರಿ ಸದ್ದು ಮಾಡ್ತಾ ಇದೆ, ಕೇರಳದಿಂದ ಪ್ರಾರಂಭ ಆಗ್ತಾ ಇದೆ.
ಆ ಪ್ರಾರಂಭ ಏನಾದ್ರು ಆದರೆ ಎಲ್ಲಕ್ಕಿಂತ ಜಾಸ್ತಿ ಜವಾಬ್ದಾರಿಯನ್ನು, ಎಲ್ಲರ ಆರೋಗ್ಯ ಕಾಪಾಡತಕ್ಕಂಥ ಜವಾಬ್ದಾರಿಯನ್ನು ಈ ಡಾಕ್ಟರ್ಸ್ಗೆ ಇರುತ್ತೆ.